ಅಭಿಮಾನಿ ದೇವರುಗಳೇ, ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲರೂ ಆತ್ಮೀಯ ಸ್ವಾಗತ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ. ಬನ್ನಿ, ನಮ್ಮ ಹುಡುಗಿ ನೋಡ್ರಿ ಇಲ್ಲಕ್ಕೂ.
ಯಾರಲ್ಲ ಹುಡುಗಿ ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಬನ್ನಿ, ಇವತ್ತು ತರಕಾರಿ ತರ್ಲಿಕ್ಕೆ ಹೊಂಟಿದ್ದೀನಿ ಮಾರ್ಕೆಟ್ಗೆ. ಇವತ್ತು ಭಾನುವಾರ ಇರೋ ಕಾರಣದಿಂದ ನಿಮಗೆ ನಮ್ಮ ಹಗರಿಬೊಮ್ಮನಹಳ್ಳಿ ಮಾರ್ಕೆಟ್ ಯಾವ ಥರ ಇದೆ ತರಕಾರಿ ಇದೆ ಅಂತೇಳಿ ತೋರಿಸ್ತೀನಿ ನಿಮಗೆ. ನೋಡ್ರಿ ಅಭಿಮಾನಿ ದೇವರುಗಳೇ, ಹುಡುಗಿ ಶಾಪಿಂಗ್ ಕರ್ಕೊಂಡು ಹೊಂಟೀನಿ. ಇವತ್ತು ಭಾನುವಾರ ಅಲ್ಲ ಸ್ಪೆಷಲ್, ಅದಕ್ಕೆ ಶಾಪಿಂಗಿಗೆ ಹೋಗಿ ಏನೇನು ಬೇಕು ಕೊಡಿಸ್ಬೇಕು. ಅಲ್ಲ, ನಾಚ್ಕೊಳ ನೋಡ್ರಿ. ನೋಡಾರ ಬಾರವ, ಅವಾಗ್ಲೇ ನಿನ್ನ ಅವಾಗ್ಲೇ ಇರ್ಲಿ ಬಾ ನೋಡಾರ. ಕ್ಯಾಶ್ ಬಂದು ಏನ್ ಬೇಕು ಮೇಡಮ್ ನಿಮ್ಗೆ? ಹಗರಿಬೊಮ್ಮನಹಳ್ಳಿ ತರಕಾರಿ ಮಾರ್ಕೆಟ್. ಕೊತ್ತಂಬರಿ ಸೊಪ್ಪು ಹಾಕ್ರಿ ಮಾ.
ರಾತ್ರಿ 1 ಗಂಟೆಗೆ ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ ಹಾಕೋದಕ್ಕೆ ಇರೋದು ನಮ್ಮಣ್ಣ.
ಪುದೀನ ಹಾಕ್ರಿ, ಕೊತ್ತಂಬರಿ ಹಾಕ್ರಿ, ಅಲ್ಲ ಹಾಕ್ರಿ, ಕರಿಬೇವು ಹಾಕ್ರಿ. ಬಾಯ್ ರೀ ಮಾ.
Bye bye, tata, good bye.
ಆಸ್ಪತ್ರೆಗೆ ಹೊಂಟಿದೀವಿ ಈಗ. ಆಸ್ಪತ್ರೆಗೆ ಹೋದ್ಮೇಲೆ ಸಿಗ್ತೀನಿ ನಮ್ಗೆ ನಿಮಗೆ. ನಮ್ಮ ವೀರೇಂದ್ರಣ್ಣ ಬಂದಾರೆ. ವೀರೇಂದ್ರಣ್ಣ, ತುಂಬ ತುಂಬ ಧನ್ಯವಾದ ನಿಮಗೆ. ಇದೆ ಆಸ್ಪತ್ರೆ. ಈಗ ಒಳಗಡೆ ಹೋಗೋಣ ಬನ್ನಿ. ಸ್ವಲ್ಪ ಬ್ಲಡ್ ಟೆಸ್ಟು ಮತ್ತು ಬೇರೆ ಬೇರೆ ರಿಪೋರ್ಟ್ ಟೆಸ್ಟ್ ಮಾಡಿಸೋದೈತೆ. ಒಳಗೆ ಹೋಗಿ ಸಿಗೋಣ.
ಇದಾ?
ಹಾಂ.
CBC, complete blood count.
CBC ಅಂದರೆ?
Complete blood count.
Complete blood count.
ಹಾಂ.
ನೆಕ್ಸ್ಟ್ ಈ ಥರ ಒಂದು ಪ್ರೋಗ್ರೆಸ್ ಮಾಡ್ತಾರೆ ಅದನ್ನಂದರೆ. ಈಗೆಲ್ಲ ಟೆಸ್ಟ್ ಮಾಡಿಸಿದ್ವಿ. ಒಂದು 15ರಿಂದ 20 ನಿಮಿಷ ಹೇಳ್ಯಾರೆ, ರಿಪೋರ್ಟ್ ಕೊಡ್ತೀವಿ ಅಂತೇಳಿ. ಅದು ರಿಪೋರ್ಟ್ ತೊಗೊಂಡು ಸಪ್ತಗಿರಿ ಹಾಸ್ಪಿಟಲ್ ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ರಿಪೋರ್ಟ್ ತೋರಿಸಿ ಡಾಕ್ಟ್ರ್ ಏನು ಹೇಳ್ತಾರೆ ಕೇಳಿ, ಎಲ್ಲ ಓಕೆ ಆತಂದರೆ ಮಂಗಳವಾರ ಇದು ಮಾಡಬೇಕು ಆಪ್ರೇಷನ್ಗೆ. ಪುನೇರಿ ಟೀಗೆ ಹೋಗಿ ಟೀ ಕುಡ್ದು ಬರಂಬಣ ವೀರೇಂದ್ರಣ್ಣ. ಪುನೇರಿ ಟೀ ಪಾಯಿಂಟ್ಗೆ ಹೋಗಿ ಚಾ ಕುಡ್ದು ಬರಂಬಣ. ಪುನೇರಿ ಟೀ ಪಾಯಿಂಟ್.
ಯಾವ್ದು ಇರೋ ನೋಡಿ ಬೈಕು? ಜಾವಾ. ಅಣ್ಣ, 10 ರೂಪಾಯಿ ಎರಡು ಟೀ ಕೊಟ್ಟಣ. ಟೀ ಚೆನ್ನಾಗಿದೆ.
ಒಂದ್ಸಲ ಬಂದ್ ಕುಡ್ದ್ ನೋಡ್ರಲ್ಲ.
ಇದು ಲ್ಯಾಬ್ ರಿಪೋರ್ಟ್ ಎಲ್ಲ ಕೊಟ್ಟರು ನಮ್ಮದು. ಈಗ ತೊಗೊಂಡು ಮತ್ತೆ ನಾ ಆಸ್ಪತ್ರೆಗೆ ಹೋಗ್ಬೇಕು. ಭಾಳ ಭಾಳ ಧನ್ಯವಾದ ನಿಮಗೆ.
Thank you.
ಧನ್ಯವಾದ ನಿಮಗೆ. ಟೆಸ್ಟ್ ಎಲ್ಲ ಆಯಿತು, ಈಗ ಮನೆ ಕಡೆಗೆ ಹೊಂಟೀವಿ.
ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ, ಇಷ್ಟೇ. ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ.